ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ನಮ್ಮ ತಾಲೂಕು ಸಿ ಪಿ ಎಂ ಪಾರ್ಟಿ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿನ ಅರ್ಪಿಸೋದರ ಜೊತೆಗೇನೆ ಈ ಮಾಧ್ಯಮಗೋಷ್ಠಿಯನ್ನು ಶುರು ಮಾಡ್ತೀವಿ. ಆ, ಎಲ್ಲರಿಗೂ ಗೊತ್ತಿರುವಂಗೆ ಬೀದಿ ಬದಿಯಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳು ಡಬ್ಬಿಗಳು ಎಲ್ಲ ಕಂಪ್ಲೀಟು ತಮ್ಮಷ್ಟು ತಾವೇ ತೆಗಿಯಂಗ ಎಲ್ಲ ಆಡಳಿತ ವರ್ಗ ಮಾಡಿರೋದ್ರಿಂದ ಒಂದು ರೀತಿ ನಮ್ಮ ಇಡೀ ಸಿಂಧನೂರು ನಗರ ಈಗ ಹೆಂಗೆ ಕಾಣ್ತೈತೆ ಅಂದ್ರೆ ಭೂಕಂಪ ಆಗ್ಯದ ಬಿಡಪ್ಪ ನಮ್ಮ ಸಿಂಧನೂರು ನಗರ ಎಂಬ ಲೆಕ್ಕಕ್ಕೆ ಕಾಣುವಂಥ ಸ್ಥಿತಿಗೆ ಆಗಿದೆ. ಮತ್ತು ಇದು ನ್ಯಾಯಾಲಯದ ಆದೇಶ ಮೇ- ಆದೇಶದ ಮೇ ಮೇರೆಗೆ ನಗರದಲ್ಲಿ ಮುಖ್ಯ ರಸ್ತೆ ಹೊಂದಿಕ ಹೊಂದಿಕೊಂಡಿರೋ ಪಾದಚಾರಿಗಳು ಎಲ್ಲರ ಡಬ್ಬೆ ತೆಗಿಬೇಕಂತೇಳಿ ಆ, ನ್ಯಾಯಾಲಯದ ಆದೇಶ ಆಗೈತೆ ಅಂತೇಳಿ ತೆಗಿಸ್ಯಾರ ಅವರು. ತೆಗಿಸಿದ್ದು ನಾವೇನು ಅದಕ್ಕೆ ದೊಡ್ಡ ವಿರೋಧ ಇಲ್ಲ. ಸುಮಾರು ಮೂವತ್ತೆಂಟು ವರ್ಷದ ಕೆಳಗೆ ಇದೇ ರೀತಿ ಆ, ಇದೇ ರೀತಿ ಬೀದಿ ಬದಿ ವ್ಯಾಪಾರಿಗಳ ಎಲ್ಲ ಡಬ್ಬಿಗಳನ್ನು ಕಿತ್ತಿದೊಳಗೆ ಕಿತ್ತಿದ ಸಮಯದಲ್ಲಿ ನಮ್ಮ ಸಿ ಪಿ ಎಂ ಪಾರ್ಟಿಯ ಎಲ್ಲ ಕಾಮ್ರೇಡ್ಸ್ಗಳು ಜನರ ಮಧ್ಯೆ ನಿಂತು ಬೀದಿಯಲ್ಲಿ ಕೂಡ ಹೋರಾಟ ಮಾಡಿದ್ವಿ. ಮಾಡಿದ್ರು ಮಾಡೋದ್ರ ಜೊತೆಗೇನೆ ಕೆಲವೊಬ್ಬ ನಾಯಕರು, ವಿಶೇಷವಾಗಿ ನಮ್ಮ ಹಿರಿಯ ನಾಯಕರಾದಂಥ ಬಿ ಲಿಂಗಪ್ಪನವರು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಬೀದಿ ಬದಿ ವ್ಯಾಪಾರಿಗಳ ಸಲುವಾಗಿಯೇ ಜೈಲಾಗಿ ಬಿದ್ದಿದ್ರು. ಮತ್ತು ಹಾಂ, ಹದಿನಾರು ದಿವಸ ಬಂದು ಬಂದರು.
ಹದಿನಾರು ದಿವಸ. ಹದಿನಾರು ದಿವಸ.
ಅಷ್ಟೆಲ್ಲ ಮಾಡಿ ಹೋರಾಟ ಮಾಡಿದ್ರಂದು ಮೂವತ್ತೆಂಟು ವರ್ಷದ ಅನುಭವ ಇದ್ರೂ ಸಹಿತವಾಗಿ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ತಾಲೂಕು ಆಡಳಿತ ಆಗಿರ್ಬೋದು ಮತ್ತು ಇದು ಪ- ಮ- ನಗರಸಭೆ ಆಗಿರ್ಬೋದು, ಇವರಿಗೆ ಆ, ಡಬ್ಬಿ ಹಾಕೋದಕ್ಕಿಂತ ಮೊದಲನೇ ಗೊತ್ತಿರುತ್ತೆ ಇವರಿಗೆ ಹಾಕ್ಬೇಕೋ ಬೇಡ ಅಂತ. ಅವ್ರು ಪರ್ಮಿಷನ್ ತಗೊಂಡ ಹಾಕಿರ್ತಾರೆ. ಮತ್ತು ಅವ್ರಿಗೆ ಕೂಡ ಕಾರ್ಡ್ ಕೂಡ ಕೊಟ್ಟಾರ. ಮತ್ತು ಪ್ರೈಮ್ ಮಿನಿಸ್ಟ್ರು ಯಾವುದೋ ಒಂದು ಯೋಜನೆಯಲ್ಲಿ ಹತ್ತು ಸಾವಿರ ರೂಪಾಯಿ ಸ್ವಾನಿಧಿ ಲೆಕ್ಕಕ್ಕೆ ಹತ್ತು ಸಾವಿರ ರೂಪಾಯಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಹತ್ತು ಸಾವಿರ ರೂಪಾಯಿ ಲೋನ್ ಕೊಡಬೇಕು ವಿತೌಟ್ ಇಂಟ್ರೆಸ್ಟ್ ಅಂತೇಳಿ ಅದು ಕೂಡ ಮಾಡ್ಯಾರ.
ಸ್ವಾನಿಧಿ.
ಇಷ್ಟೆಲ್ಲ ಕಾರ್ಡ್ ಕೊಟ್ಟು ಹತ್ತು ಸಾವಿರ ರೂಪಾಯಿ ಅವರಿಗೆ ಪ್ರಧಾನಮಂತ್ರಿಯವರ ಇದರಿಂದ ಒಂದು ಹತ್ತು ಸಾವಿರ ರೂಪಾಯಿ ಲೋನು ಕೊಟ್ಟು, ಮತ್ತು ಡಬ್ಬಿಗಳನ್ನು ಇಟ್ಟದ್ದು ಗೊತ್ತಿದ್ರೂ ಸಹಿತವಾಗಿ ಮತ್ತು ಅದಕ್ಕೆ ಕರೆಂಟ್ ಕೂಡ ಎಲ್ಲ ಡಬ್ಬಿ ಓನರ್ಗಳು ಇವತ್ತು ಡ ಕರೆಂಟ್ಗಳು ಕೊಡ್ಸ್ಕೊಂಡಾರ. ಡಬ್ಬಿಗಳು ಕೆ ಬಿ ಅವರು ಡಬ್ಬಿಗಳಿಗೆ ಕರೆಂಟ್ ಕೊಟ್ಟರು ಮತ್ತು ಅಲ್ಲಿ ನಿಜವಾದಂಥ ಸ್ಥಳ ಇದ್ರೆ ಕರೆಂಟ್ ಕೊಡ್ಬೇಕು, ಆದ್ರೂ ಅವರು ಅಂದಾಜು ಮ್ಯಾಗ ಕೊಟ್ಟಾರ. ಈ ರೀತಿ ತಮ್ಮ ವೈಫಲ್ಯ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ನಗರಸಭೆ ಇವೆಲ್ಲ ವೈಫಲ್ಯದಿಂದ ಇವತ್ತು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಸುಮಾರು ನಮ್ಮ ಅಂದಾಜಿನ ಪ್ರಕಾರ ಸಾವಿರ ಜನ, ಸಾವಿರ ಬ ಆ ಡಬ್ಬಿಗಳು, ಬಂಡಿಗಳು, ಹಣ್ಣಿನ ವ್ಯಾಪಾರಿಗಳು ಅದೇರಂತ ನಾವು ಲೆಕ್ಕಾಚಾರ ಮಾಡಿದ್ವಿ. ಸಾವಿರ ಡಬ್ಬಿಗಳಂದರೆ ಅವರಿಗೆ ನಂಬಿಕೊಂಡಿರುವಂಥ ಕುಟುಂಬದವರು ಕನಿಷ್ಠ ಮೂರು ಜನ ನಾಲ್ಕು ಜನ ಇದ್ರೂ ಸಹಿತವಾಗಿ ಕನಿಷ್ಠ ನಾಲ್ಕು ಸಾವಿರ ಜನರದ್ದು ಇವತ್ತು ಹೊಟ್ಟೆಯ ತಿಪ್ಪಲ, ಅವರಿಗೆ ಬದುಕಿನ ತಿಪ್ಪಲ, ಹಸಿವಿನ ತಿಪ್ಪಲ ಆಗುವಂಥ ಸಾಧ್ಯತೆ ಇದೆ. ಇದರ ಜೊತೆಗೇನೆ ಸ್ಥಳೀಯ ಬ್ಯಾಂಕಿನೊಳಗೆ, ಸ್ಥಳೀಯ ಸೊಸೈಟಿ ಒಳಗೆ, ಆಮೇಲೆ ಯಾರೋ ಒಬ್ಬರು ಲೋನು, ಕೆಲವರು ಕೆಲವೊಬ್ರು ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ ಬಡ್ಡಿ ತಂದು ವ್ಯಾಪಾರ ಮಾಡೋರು ಕೂಡ ಬಂಡಿ ವ್ಯಾಪಾರಿಗಳಿದ್ದಾರೆ. ಅಂಥರೆಲ್ಲರೂ ಕೂಡ ಇವತ್ತು ಸಾಲ ಹೆಂಗೆ ತೀರಿಸ್ಬೇಕು, ಅವರ ಜೀವನ ಹೆಂಗೆ ನಡೆಸ್ ನಡೆಸ್ಬೇಕು? ಮೂವತ್ತೆಂಟು ವರ್ಷದ ಅನುಭವ ಇಟ್ಟುಕೊಂಡು ಈ ರೀತಿ ಏಕದಮ್ ಬಂದು ಅವ್ರನ್ನ ಕಿತ್ಸೋದೇನೈತಲ್ಲ, ಆಡಳಿತ, ಜಿಲ್ಲಾಡಳಿತ, ತಾಲೂಕು ಆಡಳಿತ, ನಗರಸಭೆ ದೊಡ್ಡ ವೈಫಲ್ಯ ಇದು. ಬಡವರನ್ನ ಇವರು ಯಾಕದರ ಆಡಳಿತಗಳು ಯಾಕದೇವ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದು ಇದು ಆಡಳಿತಗಳು ಇರೋದು ಇರೋದು ಜನರ ಪರವಾಗಿರ್ಬೇಕು, ದುಡಿತಕ್ಕಂಥ ಜನರ ಪರವಾಗಿರ್ಬೇಕು, ನಿಜವಾದ ಬಡವರ ಪರವಾಗಿರ್ಬೇಕು. ಅದೆಲ್ಲ ಬಿಟ್ಟು ಇವರು ದೊಡ್ಡ ದೊಡ್ಡ ಆಫೀಸುಗಳು ಇಟ್ಟುಕೊಂಡು, ದೊಡ್ಡ ದೊಡ್ಡ ನೌಕರದಾರ ಇಟ್ಟುಕೊಂಡು, ಈ ಪೊಲೀಸರನ್ನ ಇಟ್ಟುಕೊಂಡು ಈ ಬಡಪಾಯ ಜನರನ್ನ, ಬಡಪಾಯ ಸ ಅತಿ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಈ ರೀತಿ ಇವರು ವಂಚನೆ ಮಾಡ್ತಾರಂದ್ರ ಇದಕ್ಕೆ ಹೇಳೋರು ಕೇಳೋರು ಯಾರು ಅದೇರ ಇಲ್ಲ ಎಂಬ ಪ್ರಶ್ನೆಯಿಂದ ಅವ್ರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯದ ಆದೇಶ ಇವತ್ತು ನಿನ್ನೆ ಬಂದಿರಂಗಿಲ್ಲ, ಅದು ಕನಿಷ್ಠ ಮೂರ್ನಾಲ್ಕು ತಿಂಗಳಿಂದನೇ ಬಂದಿರುತ್ತೆ. ಇವರು ಬಂದ ತಕ್ಷಣವೇ ಇವರು ಇಲ್ಲಿರ್ತಕ್ಕಂಥ ಡಬ್ಬಿಗಳನ್ನ ಎಲ್ಲರನ್ನ ಸಮೀಕ್ಷೆ ಮಾಡಿ ಯಾರ್ಯಾರಿಗೆ ಲೋನ್ ಕೊಟ್ಟಾರ, ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಾರ, ಬೇರೆ ಕಡೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅವಾಗ ಕ್ಲೀನ್ ಮಾಡಿದ್ರೆ ನಮ್ಮದು ಅಷ್ಟೊಂದು ಬೇಜಾರು ಅನಿಸ್ತಿದ್ದಿಲ್ಲ. ಈಗ ನಾಲ್ಕು ಸಾವಿರ ಜನಕ್ಕೆ ಊಟ ಹಾಕಾರೆ ಯಾರು ದಿನನಿತ್ಯ? ಇದು ಪ್ರಶ್ನೆ ಬರುತ್ತೆ ಈಗ. ಆದ್ದರಿಂದ ನಮ್ಮ ಸಿ ಪಿ ಎಂ ತಾಲೂಕು ಸಮಿತಿ ಒತ್ತಾಯ ಮಾಡ್ತೀವಿ, ಇಮಿಡಿಯೇಟ್ಲಾಗಿ ಅವರಿಗೆ ತಕ್ಷಣವಾಗಿ ಬೇರೆದ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಯಾವ್ಯಾವ ಬ್ಯಾಂಕ್ನಲ್ಲಿ ಅವ್ರೇನು ಸಾಲ ತಂದಾರ ವ್ಯಾಪಾರಿಗಳು, ಆ ಸ ಇಮಿಡಿಯೇಟ್ಲಾಗಿ ಅವ್ರ ಸಾಲ ವಸೂಲಿ ಮಾಡದ ಹಾಗೆ ಅವ್ರನ್ನ ತಡೆಗಟ್ಟಿಸ್ಬೇಕು. ಮತ್ತು ಇನ್ನೊಂದು ಏನಂತೇಳಿದರೆ, ಇಲ್ಲಿ ಡಬ್ಬಿಗಳು ಏನು ಇಟ್ಕೊಂಡಾರಲ್ಲ, ನಮ್ಮ ಮಾಹಿತಿ ಪ್ರಕಾರ ಸ್ವತಃ ನಾನು ವ್ಯಾಪಾರ ಮಾಡಿ ಜೀವನ ಸಾಗಿಸ್ಬೇಕಪ್ಪ ಅನ್ನುವಂಥವ್ರು ಕೆಲವೇ ಕೆಲವು ಜನ ಇದ್ದಾರೆ. ಆದ್ರೆ ಭಾಳಷ್ಟು ಜನ ಏನಾಗ್ಯಾರ ಅಂತ ಹೇಳಿದ್ರೆ, ಕೆಲವೊಬ್ಬರು ಹತ್ತು, ಇಪ್ಪತ್ತು, ಮೂವತ್ತು ಡಬ್ಬಿಗಳು ಹಾಕಿ ಬಾಡಿಗೆ ಕೊಟ್ಟಾರ. ಬಾಡಿಗೆ ಕೊಟ್ಟ ಅದರಿಂದ ಮುನ್ನೂರು ನಾನ್ನೂರು ರೂಪಾಯಿ ವಸೂಲಿ ಮಾಡುವಂಥ ವ್ಯವಸ್ಥೆ ಇದೆ ಅಂತ ನಮಗೆ ಮಾಹಿತಿ ಸಿಕ್ಕೈತೆ. ಅದು ಇದು ಒಂದು ಕೂಡ ಸರ್ಕಾರ ನಿಗಾವಹಿಸ್ಬೇಕು. ಇವೆಲ್ಲ ಇರೋದ್ರಿಂದ ಈಗ ನಾಲ್ಕು ಸಾವಿರ ಜನಕ್ಕೆ ಊಟ ಹೆಂಗಾಗ್ತಾರ ನೋಡ್ಬೇಕಾಗೈತೆ ನಾವು. ಅದೆಲ್ಲ ಆಲೋಚನೆ ಮಾಡ್ಲಾರ್ದೇ ಒಮ್ಮಿಂದೊಮ್ಮೆಲೆ ಬಂದು ನಾನು ಇದು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತ ಹೇಳಿದ್ರೆ ಎಂಥ ವೈಫಲ್ಯ ಇದು. ಜಿಲ್ಲಾಡಳಿತ, ಡಿ ಸಿ ಅವರು ಕೂಡ ಗಮನ ಹರಿಸ್ಬೇಕು. ಮತ್ತು ತಾಲೂಕು ಒಬ್ಬ ತಹಸೀಲ್ದಾರ್ ವಿಡಿಯೋದಾಗ ನೋಡಿದೆ, ತಹಸೀಲ್ದಾರ್ ಒಂದು ಮುದುಕಿ ಕೇಳ್ತೈತೆ, ಏನ್ರಿ ನಾನು ಏನು ಮಾಡ್ಬೇಕು ಈಗ, ನಾನು ಜೀವನ ಎಲ್ಲಿ ಸಾಧಿಸ್ಬೇಕು ಸಾಗಿಸ್ಬೇಕಂತ ಕೇಳಿದಾಗ ಆತೆ ಮಾ ನಿನಗೆ ಆಮೇಲೆ ಮಾಡಿ ಕೊಡ್ತೀವಿ ಆಮೇಲೆ ಮಾಡಿ ಕೊಡ್ತೀವಿ ಅಂತಂದು ತಹಸೀಲ್ದಾರ್ ಹೇಳಿದ್ದು ಒಂದು ವಿಡಿಯೋ ಐತ್ರಿ. ಅರೆ ಏನು ಆ ಎಮ್ಮಗಂಗ ಅನ್ನೋ ಬದಲಿ ಪೂರ್ವಭಾವಿಗೆ ಮಾ ಈ ಒಂದು ತಿಂಗಳಿಂದಲೇ ನೀನು ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ. ಅದೇ ರೀತಿಯಾಗಿ ಇವತ್ತು ಸರ್ಕಾರ ಜಗವು ಎಲ್ಲೇದ ಎಲ್ಲಾದ್ರೂ ಎಲ್ಲಾದರೂ ಇದಾವೆ. ಈಗ ಹಣ್ಣಿನ ತೋಟ ಐತಿ, ಹಣ್ಣಿನ ತೋಟದಿಂದ ತೋಟದ ಮುಂದೆ ಸಾಕಷ್ಟು ಜಾಗವೈತಿ. ಅಲ್ಲಿ ಹದಿನೈದು ಹತ್ತು ಒಂದು ಮಳಿಗೆಗಳು ಮಾಡಿ ಹತ್ತು ಹದಿನೈದು ಹತ್ತು ಮಳಿಗೆಗಳು ಮಾಡಿ ಸಾಕಷ್ಟು ಅಂಗಡಿಗಳನ್ನು ಅವರು ಕುಂದ್ರಿಸಿ ಸ ಕಡಿಮೆ ರೇಟಿನಲ್ಲಿ ಬ ಬಡ ಜನರಿಗೆ ಬಾಡಿಗೆ ಕೊಡ್ಬೋದಾಗಿತ್ತು. ಇಲ್ಲಿ ಎಲ್ಲೇ ಹಣ್ಣಿನ ತೋಟದ ಮುಂದೆ ಸುತ್ತ ಮಾಡ್ಬೋದಾಗಿತ್ತು. ಅಲ್ಲೆಲ್ಲ ಸ್ವಚ್ಛ ಗಿಚ್ಚ ಮಾಡಿ ಸ್ವಲ್ಪ ಇದು ಪಾದಚಾರಿಗಳು ಹೋಗೋ ಜಾಗ ಬಿಟ್ಟು ಹಿಂದಕ್ಕೆ ಸರಿಸಿ ಮಾಡ್ಬೋದು. ಅದಕ್ಕೂ ನಾವು ಅವಕಾಶ ಇದೆ, ಅದು ಮಾಡತ್ತೆ ಇರಲ್ಲ ಸರ್ಕಾರ. ಅದೇ ರೀತಿಯಾಗಿ ನಮ್ಮ ಕನಕದಾಸ ಸರ್ಕಾರದಲ್ಲಿ ಜ್ಯೋತಿ ಮಹಿಳಾ ಸಮಾಜ ಐತೆ, ಅದಂತೂ ಈಗ ಇಪ್ಪತ್ತು ಮೂವತ್ತು ವರ್ಷ ಆಯ್ತಂತ ಹಾಳು ಬಿದ್ದು ಹೋಗ್ಬಿಡೈತೆ. ಅದು ಅದು ಕೂಡ ಯಾರ್ಯಾರು ಅತಿಕ್ರಮಣ ಮಾಡಿಕೊಳ್ಳುವಂಥ ಸಾಧ್ಯ ಐತೈತೆ. ಅಲ್ಲಿ ಕೂಡ ಅವರು ಮಳಿಗೆಗಳು ಕುಂದಿಸ್ಬೋದಾಗಿತ್ತು. ಅದೇ ರೀತಿ ಈಗ ನಮ್ಮ ಕುಷ್ಟಗಿ ರೋಡ್ನಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಐತಿ, ಅಲ್ಲಿ ಕೆಲವೊಂದು ಮಳಿಗೆಗಳು ಕಟ್ಟಾರ. ಇನ್ನು ಆ ಸೈಡು ಈ ಸೈಡು ಮಳಿಗೆಗಳು ಕಟ್ಟಿ ಅಲ್ಲಿ ಕೂಡ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಕಡಿಮೆ ರೇಟಿನಲ್ಲಿ ಬಾಡಿಗೆಯನ್ನು ಫಿಕ್ಸ್ ಮಾಡಿದ್ರೆ ಅವ್ರ ಬದುಕು ಕೂಡ ನೋಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಉದ್ದೇಶ. ಈ ಮೂವತ್ತೆಂಟು ವರ್ಷದಿಂದ ಏನು ಹೋರಾಟ ಮಾಡಿದ್ದೀವಿ ನಾವು, ಅವಾಗಿನ ಜನಸಂಖ್ಯೆಗೂ ಈಗಿನ ಜನಸಂಖ್ಯೆಗೂ ಭಾಳಷ್ಟು ವ್ಯತ್ಯಾಸ ಇದಾವೆ. ಅವಾಗ ಹತ್ತು ಸೈಕಲ್ ಮೋಟ್ರ್ ಇದ್ದರೆ ಈಗ ಐವತ್ತು ಸಾವಿರ ಸೈಕಲ್ ಮೋಟ್ರ್ ಆಗ್ಯಾವ. ಅವಾಗ ಐದು ಆರು ಕಾರುಗಳು ಇದ್ರೆ ಇವತ್ತು ಸಾವಿರ ಎರಡು ಸಾವಿರ ಮೂರು ಸಾವಿರ ಕಾರುಗಳಾಗ್ಯಾವ ಸಿಟಿ ಒಳಗೆ. ಇವ್ ಇವರೆಲ್ಲರಿಗೂ ಅನುಕೂಲ ಆಗುವ ಕಾಲಕ್ಕೆ ಈ ವ್ಯಾಪಾರಿಗಳಿಗೆ ಪ್ರತಿ ಒಂದು ಐದು ವರ್ಷಕ್ಕೆ ಐದು ವರ್ಷಕ್ಕೆ ಸಮೀಕ್ಷೆ ಮಾಡಿ ಎಲ್ಲೆಲ್ಲಿ ಸರ್ಕಾರ ಜಗೆಗಳಿದ್ದಾವೆ. ಯಾಕಂದ್ರೆ ಬರ್ತಾ ಬರ್ತಾ ಜನಸಂಖ್ಯೆಗಳು ಬಡವರು ಹುಟ್ಟುತ್ತಾನೆ ಇರ್ತಾರೆ, ಅವರಿಗೆ ಬಂಧುಗಳ ಅವರಿಗೆ ಜೀವನ ಪರಿಸ್ಥಿತಿ ಬೇಕು ಎಲ್ಲ ನೋಡಿಕೊಳ್ಬೇಕಾಗತ್ತೆ. ಹಿಂಗಾಗಿ ಪ್ರತಿ ಐದು ವರ್ಷಕ್ಕೊಮ್ಮೆ ಸರ್ಕಾರ ಜಗೆಗಳನ್ನ ಇದನ್ನ ಇನ್ಸ್ ಸಂಸ್ ಇದನ್ನ ಮಾಡಿ ಸರ್ವೆ ಮಾಡಿ ಜ ಸರ್ಕಾರ ಜಗೆಯನ್ನು ಕಂಪ್ಲೀಟಾಗಿ ಸೀಸ್ ಮಾಡ್ಕೊಂಡು ಬಂದಂಥ ಪೀಳಿಗೆಗೆ, ಬರ್ತಕ್ಕಂಥ ಪೀಳಿಗೆಗೆ, ಹೊಸ ಹೊಸದಾಗಿ ಬರ್ತಕ್ಕಂಥ ಪೀಳಿಗೆಗೆ ಹೊಸ ಹೊಸ ಮಳಿಗೆಗಳನ್ನು ಕಟ್ಟುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗತ್ತ ಸರ್ಕಾರ. ಬರೀ ಇವತ್ತಿನ ದೃಷ್ಟಿ ಇಟ್ಕೊಂಡು ಮಾತಾಡೋದಕ್ಕಿಂತ ಹತ್ತು ಹದಿನೈದು ವರ್ಷದಿಂದ ನಾವು ಇಟ್ಕೊಂಡು ಮಾತಾಡಬೇಕಾಗತ್ತ. ಅಂಥ ಒಂದು ಆಲೋಚನೆ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಪೌರ ಮುನ್ಸಿಪಾಲಿಟಿಗೆ ಯಾಕೆ ಬಂದಿಲ್ಲ ಅಂತ ಅನ್ನುವಂಥದ್ದು ನಮ್ಮ ಸಿ ಪಿ ಎಂ ಪಕ್ಷದ ತಾಲೂಕು ಸಮಿತಿಯ ಪ್ರಶ್ನೆ. ಇಷ್ಟು ಒಂದು ಹೇಳೋದ್ರ ಜೊತೆಗೇನೆ ಇನ್ನೊಂದು ಕೆಲವೊಂದು ವಿಷಯಗಳನ್ನು ನಮ್ಮ ಕಾಮ್ರೇಡ್.
ಮಾರ್ಕೆಟ್ ಅದು, ಅಲ್ಲಿ ನೀವು ಪರ್ಯಾಯ ವ್ಯವಸ್ಥೆ ಹೋಗ್ರಿ ಅಂತೇಳಿ. ನೋಡಿ, ಫುಟ್ಪಾತ್ ಬಿಸ್ನೆಸ್ಗೂ ವ್ಯಾ ವ್ಯವಹಾರಕ್ಕೂ ವ್ಯತ್ಯಾಸ ಇರ್ತದೆ. ಫುಟ್ಪಾತ್ ಬಿಸ್ನೆಸ್ ಅಂದ್ರೇನು? ಮುಂಜಾನೆ ಅ- ಅಲ್ಲೇ ಸ್ಟೇಷನರಿ ಅಂಗಡಿಯಾಗ ಸಾಮಾನುಗಳು ತೊಗೊಂಡು ಅವ್ರ ಅಂಗಡಿ ಮುಂದೆನೇ ಇಟ್ಕೊಂಡು ವ್ಯಾಪಾರ ಮಾಡಿ ಸಾಯಂಕಾಲವರೆಗೆ ದುಡ್ಡು ಕೊಟ್ಬಿಡ್ತಾರೆ. ಫ್ರೂಟಿನ ಅಂಗಡಿಯವರು ಮುಂಜಾನೆ ಬಂದು ಹರಾಜಿನಲ್ಲಿ ತೊಗೊತಾರೆ, ವ್ಯಾಪಾರ ಮಾಡ್ತಾರೆ, ಸಾಯಂಕಾಲ ಅವ್ರಿಗೆ ದುಡ್ಡು ಕೊಟ್ಬಿಡ್ತಾರೆ. ಫುಟ್ಪಾತಿನ ವ್ಯಾಪಾರ ಅಂದರೆ ಈಗ ನೀವು ಮೆಡಿಕಲ್ ಶಾಪನ್ನು ಊರು ಹೊರಗೆ ಹಾಕ್ರಿ, ದವಾಖಾನೆ ನೀವು ಊರು ಹೊರಗೆ ಹಾಕ್ರಿ, ಅಲ್ಲಿ ಜನ ಹೋಗಿ ತಗೋತಾರೆ. ಬಟ್ ಈ ಫುಟ್ಪಾತ್ ವ್ಯಾಪಾರ, ಹಣ್ಣು ತರಕಾರಿ ಇವು ಏನದಾವ, ಹೋಗ್ತಾ ಹೂವು ಇವು ಹೋಗ್ತಾ ಹೋಗ್ತಾ ತೊಗೊಂಡು ಹೋಗುವಂಥ ವಸ್ತುಗಳಿವು. ಹಿಂಗಾಗಿ ಅವರಿಗೆ ನೀವು ಊರು ಹೊರಗಡೆ ಹೋಗೋದಲ್ಲ. ದೇವರಾಜ ಅರಸ್ ಮಾರ್ಕೆಟ್ ಎಷ್ಟು ಜನ? ಒಂಬೈನೂರು ಜನ ನೀವೇ ಮುನ್ಸಿಪಾಲ್ಟಿಯವ್ರು ಲೀಸ್ಟ್ ಮಾಡಿರಿ. ಒಂಬೈನೂರು ಜನರಿಗೆ ನೋಟಿ ಇದು ಗುರುತಿನ ಚೀಟಿ ಕೊಟ್ಟಿರಿ. ನೀವು ಅಲ್ಲಿ ಎಷ್ಟು ಶಿಫ್ಟ್ ಮಾಡ್ತೀರಿ? ಎರಡು ನೂರಿಂದ ಎರಡು ನೂರ ಹದಿನಾಲ್ಕು ನೀವೇ ಅಂದಾಜು ಮಾಡಿರಿ. ಎರಡು ನೂರ ಹದಿನಾಲ್ಕು ಜನರಿಗೆ ಮಾತ್ರ ನೀವು ಶಿಫ್ಟ್ ಮಾಡ್ಬೋದು. ಅಲ್ಲಿ ಯಾವ ವ್ಯಾಪಾರ ನಡೀತದ? ನೀವು ಮೆಡಿಕಲ್ ಶಾಪ್ಗಳು, ಕಟ್ಟಿಂಗ್ ಶಾಪ್ಗಳು ಇಂಥವು ಮಾಡಿದರೆ ಜನ ಅಲ್ಲಿ ಹೋಗಿ ಬರ್ತಾರೆ. ಬಟ್ ಈ ತರಕಾರಿ, ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರ. ಸ್ನೇಹಿತರೆ, ವಿಶೇಷ ಈಗಾಗಲೇ ಹೇಳ್ದಂಗೆ ಆ್ಯಡ್ ಏನಂತ ಹೇಳಿದ್ರೆ, ಸರ್ ಎಲ್ಲೆಲ್ಲಿ ಕಿತ್ತಾರಲ್ಲ ಈಗ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡೋಕ್ಕೆ ಅವಕಾಶ ಅದ. ಈಗಾಗಲೇ ಹೇಳ್ದಂಗೆ ಜ್ಯೋತಿ ಮಹಿಳಾ ಸಮಾಜ ಆಗಿರ್ಬೋದು, ಹಣ್ಣಿನ ವ್ಯಾಪಾರ, ಹಣ್ಣಿನ ತೋಟ ಇಲಾಖೆ ಆಗಿರ್ಬೋದು. ಆಮೇಲೆ ಈ ಕಡೆ ಬಸ್ ಸ್ಟ್ಯಾಂಡ್ ಹತ್ರ ಬಂದರೆ ಶ್ರೀಶಕ್ತಿ ಭವನ ಮತ್ತು ಇಂದಿರಾ ಕ್ಯಾಂಟೀನ್ ಏನದ ಅಲ್ಲಿನೂ ಸಹಿತ ಅವರನ್ನು ಶಿಫ್ಟ್ ಮಾಡ್ಬೋದು. ಅಂದರೆ ಮುನ್ಸಿಪಾಲ್ಟಿಯವ್ರ ಹತ್ರ ಒಂದು ಲೆಕ್ಕ ಅದ, ಒಂಬೈನೂರಕ್ಕೂ ಹೆಚ್ಚು ಜನರಿಗೆ ಮುನ್ಸಿಪಾಲ್ಟಿಯಿಂದ ಗುರುತಿನ ಚೀಟಿ ಕೊಟ್ಟು ಲೈಸೆನ್ಸ್ ಕೊಟ್ಟಾರೆ, ನೀವು ಅಂಗಡಿನ ಹಾಕ್ಕೋಬೋದು ಅಂತೇಳಿ. ಅಂದರೆ ಒಂಬತ್ತು ನೂರು ಜನ, ಒಂಬೈನೂರು ಜನ ಸರ್ವೆ ಮಾಡಿದ ಪ್ರಕಾರ ಈಗ ಆಲ್ರೆಡಿ ಮುನ್ಸಿಪಾಲ್ಟಿಯವ್ರ ಹತ್ರ ಲೀಸ್ಟ್ ಅದ. ಅವರೆಲ್ಲರಿಗೂ ಈ ಪ್ಲೇಸ್ಗಳಲ್ಲಿ ಅವರನ್ನು ಶಿಫ್ಟ್ ಮಾಡ್ಬೋದು. ಅದಕ್ಕೆ ತಕ್ಷಣ ಅವರೆಲ್ಲರನ್ನ ಶಿಫ್ಟ್ ಮಾಡೋದಕ್ಕೆ ಸಾಧ್ಯತೆಗಳಿದಾವ. ಈಗ ಆಲ್ರೆಡಿ ಒಂದು ಹೇಳಿದರು, ಯಾರೋ ಒಂದಿಷ್ಟು ಜನ ಜಾಗನ ಕಬ್ಜಾ ಮಾಡಿಕೊಂಡು ಮುನ್ಸಿಪಾಲ್ಟಿಗೆ ಆ ಜಾಗದಲ್ಲಿ ಏನಪ್ಪ ಅಂದರೆ ಬಾಡಿಗೆ ವಸೂಲು ಮಾಡ್ಯಾರ ಅಂತೇಳಿ. ಆದರೆ ಮುನ್ಸಿಪಾಲ್ಟಿಗೆ ಈ ಒಂಬೈನೂರು ಜನ ಏನಾದಾರ ಮುನ್ಸಿಪಾಲ್ಟಿ ಲೀಸ್ಟ್ ಮಾಡಿದ ಪ್ರಕಾರ ಪ್ರತಿದಿನ ನಲವತ್ತು ರೂಪಾಯಿ ಮುನ್ಸಿಪಾಲ್ಟಿಗೆ ಟ್ಯಾಕ್ಸನ್ನು ಕೊಟ್ಟಾರ ಅವರು. ಆಮೇಲೆ ಅಲ್ಲಿ ಇದ್ದವರೆಲ್ಲರೂ ಬರೀ ಟ್ಯಾಕ್ಸ್ ಕಟ್ಟಿ ವ್ಯಾಪಾರ ನಡೆಸಿಲ್ಲ, ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಬಾಡಿಗೆನ ಸಹಿತ ಕೊಟ್ಟಾರ. ಆದರೆ ಅದು ಮುನ್ಸಿಪಾಲ್ಟಿಯವ್ರ ಬಾಡಿಗೆ ತೊಗೊಂಡಿರ್ಲಿಕ್ಕಿಲ್ಲ. ಕೆಲವು ಜನ ಏನಪ್ಪ ಅಂದರೆ ಪ್ರಭಾವಿ ವ್ಯಕ್ತಿಗಳು ಒಂದು ಸುಮಾರು ಡಬ್ಬಿಗಳು ಹಾಕ್ಕೊಂಡು ಅದನ್ನು ಮಾಡ್ಯಾರ. ಹಿಂಗಾಗಿ ಈಗ ನಾವು ಹಂಚಿಕೆ ಮಾಡೋ ಟೈಮ್ನಲ್ಲಿ ಮುನ್ಸಿಪಾಲ್ಟಿಯವ್ರು ಏನು ಗುರುತಿನ ಚೀಟಿ ಕೊಟ್ಟಾರ ಒಂಬೈನೂರು ಜನರಿಗೆ, ಆ ಒಂಬೈನೂರು ಜನರಿಗೆ ಅಲಾಟ್ಮೆಂಟ್ ಮಾಡಬೇಕು ಮತ್ತು ಅವ್ರಿಗೆ ಕೊಡಬೇಕು. ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ. ಅದನ್ನು ಮತ್ತೆ ಬೇರೆ ರೀತಿ ಅದು ದುರುಪಯೋಗ ಆಗ್ಲಾರ್ದಂಗೆ ಮುನ್ಸಿಪಾಲ್ಟಿಯವರು ತಮ್ಮ ಲೀಸ್ಟಿನ ಪ್ರಕಾರನೇ ಕೊಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಆಗ್ಯದ. ಎರಡನೇದು, ಈಗ ಆಲ್ರೆಡಿ ನಿಮ್ಮ ಗಮನಕ್ಕೆ ಒಂದಿಷ್ಟು ವ್ಯಾಟ್ಸಪ್ನಲ್ಲಿ ಹಾಕೀನಿ. ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದರೆ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I B ಪಕ್ಕದಲ್ಲಿ ಒಂದು ಮುನ್ಸಿಪಾಲ್ಟಿ ಜಾಗ ಅದ. ಅಲ್ಲಿ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ಅಲ್ಲಿರುವಂಥ ಎಲ್ಲ ಬಾಡಿಗೆದಾರರನ್ನು ವೆಕೆಂಟ್ ಮಾಡಬೇಕು ಮತ್ತು ಅಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ ಮಾಡಬೇಕು. ಆ ವಾಣಿಜ್ಯ ಸಂಕೀರ್ಣವನ್ನು ಯಾರು ಈಗ ಹದಿನಾಲ್ಕು ಜನ ಅಲ್ಲಿ ವಾಸ ಮಾಡಿ ಇದು ವ್ಯಾಪಾರ ಮಾಡ್ತಕ್ಕಂತಿದ್ರು ಅವರಿಗೆ ಅದನ್ನು ಮತ್ತೆ ಕೊಡಬೇಕು ಅಂತೇಳಿ ಒಂದು ಅಗ್ರಿಮೆಂಟ್ ಆಯಿತು. ಅದರಲ್ಲಿ ಮಲ್ಲಿಕಾರ್ಜುನ್ ಗೋಪಾಲ್ ಶೆಟ್ಟಿ ಅಂತೇಳಿ ಕಾರ್ಯನಿರ್ವಾಹಕ ಅಭಿ ಅಭಿಯಂತರರು, ಜಿಲ್ಲಾ ನಗರ ನಗರಾಭಿವೃದ್ಧಿ ಕೋಶ ರಾಯಚೂರು ಜಡ್ಪಿಯಿಂದ ಬಂದು ಒಂದು ಅಗ್ರಿಮೆಂಟ್ ಆಯ್ತು. ಅಲ್ಲಿ ಅಗ್ರಿಮೆಂಟ್ ಆದಮೇಲೆ ಅವರು ಹದಿನಾಲ್ಕು ಜನ ಅಲ್ಲಿ ವೆಕೆಂಟ್ ಮಾಡಿದರು. ಅಲ್ಲಿ ಇದೀವಿ ಅಂತೇಳಿ ಡಾಕ್ಯುಮೆಂಟ್ ಕೇಳಿದರು. ಆ ಡಾಕ್ಯುಮೆಂಟ್ಗಳ ಸಹಿತ ಎಲ್ಲ ಸಬ್ಮಿಟ್ ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಸಂಕೀರ್ಣ ಕಂಪ್ಲೀಟ್ ಆಯಿತು.
ಅದ್ರ ಪ್ರಕಾರ ನೀವು ಅವರಿಗೆ ಮತ್ತೆ ವಾಪಸ್ ಹ್ಯಾಂಡ್ ಓವರ್ ಮಾಡಿರಿ ಅಂತೇಳಿ ಮತ್ತೆ ಒಂದು ಸಮಿತಿ ಮಾಡಿಕೊಂಡು ಅಲ್ಲಿ ಮನವಿ ಪ ಮಾಡಿಕೊಂಡ್ರೆ ಆಯಿತು ಕೊಡ್ತೀವಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುನ್ಸಿಪಾಲ್ಟಿ ಅಂತ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಈ ಸಂಕೀರ್ಣ ಏನದ ಹರಾಜು ಮಾಡಬೇಕು ಅಂಥೇಳಿ ಒಂದು ಆದೇಶ ಮಾಡ್ತಾರೆ. ತಕ್ಷಣ ಇವರು ಅಲ್ಲಿರ್ತಕ್ಕಂಥ ಮಳಿಗೆ ವ್ಯಾಪಾರಸ್ಥರೆಲ್ಲರೂ ಸೇರಿ ಪ್ರತಿಭಟನೆ ಮಾಡಿ, ಇಲ್ಲ ನೀವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರಿ, ಅದ್ರ ಪ್ರಕಾರ ನೀವು ಕೊಡಬೇಕು ಅಂತೇಳಿ ಇವರು ಪ್ರೊಟೆಸ್ಟ್ ಮಾಡಿದ ಮೇಲೆ ಅಲ್ಲಿ ಹದಿನಾಲ್ಕು ಹದಿನಾರು ಮಳಿಗೆಗಳಿದಾವ, ಎರಡು ಟೆಂಡರ್ಗಳನ್ನ ಕೊಟ್ಟರು, ಹದಿನಾಲ್ಕು ಮಳಿಗೆ ರೆಡಿಯಾಗಿ ನಾಲ್ಕು ವರ್ಷ ಆಯಿತು. ಎರಡು ಸಾವಿರದ ಹತ್ತೊಂಬತ್ತರಾಗ ಅಗ್ರಿಮೆಂಟ್ ಆಯಿತು, ಅದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮಳಿಗೆಗಳೆಲ್ಲ ರೆಡಿ ಆದವು. ಈಗ ನಾಲ್ಕು ವರ್ಷ ಆದ್ರೂ ಸಹಿತ ಆ ಮಳಿಗೆಗಳನ್ನು ಮುನ್ಸಿಪಾಲ್ಟಿ ಕಾಯ್ದೆ ಪ್ರಕಾರ ಮತ್ತು ಅಗ್ರಿಮೆಂಟ್ ಪ್ರಕಾರ ಕೊಡಬೇಕಾಗಿತ್ತು, ಇವತ್ತಿನವರೆಗೂ ಕೊಟ್ಟಿಲ್ಲ. ಮೋಸ್ಟ್ಲಿ ಇನ್ನೊಂದು ನಾಲ್ಕು ಇನ್ನೊಂದು ವರ್ಷ ಹಿಂಗೆ ಹೋಗ್ಬಿಟ್ರೆ ಆ ಮಳಿಗೆಗಳೆಲ್ಲವೂ ಮತ್ತೆ ಬೀಳುವಂಥ ಸಾಧ್ಯತೆಗಳಿದಾವ. ಹಿಂಗಾಗಿ ಯಾವ ಅಧಿಕಾರದಿಂದ ಮುನ್ಸಿಪಾಲ್ಟಿ ಕಮಿಷನರ್ ಎಲ್ಲ ಭಾಳ ಜಬರ್ದಸ್ತಾಗಿ ಇವರೆಲ್ಲ ವೆಕೆಂಟ್ ಮಾಡಿದ್ರು. ಮತ್ತು ಮುನ್ಸಿಪಾಲ್ಟಿಯಲ್ಲಿ ಆಗಿರುವಂಥ ಅಗ್ರಿಮೆಂಟನ್ನು ಪುರಸಭೆ ಕಾಯ್ದೆ ಪ್ರಕಾರ, ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಆಗಿರುವಂಥ ಕಾಯ್ದೆ ಪ್ರಕಾರ ಆ ಹದಿನಾಲ್ಕು ಜನರಿಗೆ ಇವತ್ತಿನವರೆಗೆ ಯಾಕೆ ನೀವು ಅವ ಅವರ ನಿಮ್ಮ ಅಗ್ರಿಮೆಂಟ್ ಪ್ರಕಾರ ಕೊಡಕತ್ತಿಲ್ಲ? ಅದಕ್ಕೆ ತಕ್ಷಣ ಅವರಿಗೆ ಏನು ಮುನ್ಸಿಪಾಲ್ಟಿ ಆ್ಯಕ್ಟಿನ ಪ್ರಕಾರ, ಸರ್ವ ಮುನ್ಸಿಪಾಲ್ಟಿ ಸರ್ವಸದರ ಸಭೆಯ ಪ್ರಕಾರ ಮತ್ತು ಒಂದು ನಡವಳಿಕೆ ಪ್ರಕಾರ ಏನು ಆಗಿತ್ತು, ಆ ಹದಿನಾಲ್ಕು ಜನರಿಗೆ ಇಮಿಡಿಯೇಟ್ ವ್ಯವಸ್ಥೆ ಮಾಡಬೇಕು, ಅವರಿಗೆ ಕೊಡಬೇಕು ಅನ್ನುವಂಥದ್ದು ಒಂದು ಬೇಡಿಕೆ. ಆಮೇಲೆ ಈಗಾಗಲೇ ನಾವು ಇಲ್ಲಿ ಬರ್ತಿರ್ಬೇಕಾದ್ರೆ ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಲ್ಲಿ ಇಮಿಡಿಯೇಟ್ ನೀವೇನಪ್ಪ ಅಂದರೆ ಹನ್ನೆರಡು ಗಂಟೆ ಒಳಗಡೆ ವೆಕೇಟ್ ಮಾಡಬೇಕು ಅಂತೇಳಿ ಪಿ ಡಬ್ಲ್ಯೂ ಡಿಯ ಇಂಜಿನಿಯರ್ ಏನಪ್ಪ ಅಂದರೆ ಈಗ ಅವರೆಲ್ಲರ ವೆಕೇಟ್ ಮಾಡಿಸುವಂಥ ವ್ಯವಸ್ಥೆ ಮಾಡಕತ್ತಾರೆ. ಡೆಫಿನೆಟ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿನೇ ಅದು ಸರ್ಕಾರಿ ಜಾಗೆ ಅಂತೇಳಿ ಹೈಕೋರ್ಟ್ನಲ್ಲಿ ಆದೇಶ ಆಗ್ಯದ. ಅಂದರೆ ಅಲ್ಲಿ ಲೈಕ್ ಸಾಮ ಇವತ್ತಿನವರೆಗೂ ಮೂರು ಸಲ ಅಲ್ಲಿ ಅಧಿಕಾರಿಗಳು ಒಂದು ರಾಜಕೀಯ ವ್ಯಕ್ತಿಗಳ ಪ್ರಭಾವಕ್ಕೊಳಗಾಗಿ ಒಂದ್ಸಲ ಕೋರ್ಟ್ ಆದೇಶ ಆದರೆ ವೆಕೇಟ್ ಮಾಡೋದಕ್ಕೆ ಏನು ಆಕ್ಷನ್ ತಗೋಬೇಕು ಅದನ್ನು ತಗೋಬೇಕು. ಬಟ್ ಅಲ್ಲಿರ್ತಕ್ಕಂಥ ನೀರಾವರಿ ಇಲಾಖೆಯ ಹಳೆಯ ಅಧಿಕಾರಿಗಳು ಅವರಿಗೆ ಒಂದು ನೋಟಿಸ್ ಕೊಡೋದು, ಹೈಕೋರ್ಟ್ ಆದೇಶ ಆಗ್ಯದ, ಹಿಂಗಾಗಿ ನೀವು ಇಷ್ಟು ದಿನದ ಒಳಗಡೆ ಇದನ್ನ ವೆಕೇಟ್ ಮಾಡ್ರಿ ಅಂತೇಳಿ ಅವ್ರು ನೋಟಿಸ್ ಕೊಟ್ಟು ಅವ್ರಿಗೆ ಡೈರೆಕ್ಷನ್ ಕೊಡೋದೇನಂದ್ರೆ ನೀವು ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬರ್ರಿ ಅಂತಂದು. ಈ ರೀತಿ ಮೂರು ಸಲ ಏನಪ್ಪ ಅಂದ್ರೆ ಸ್ಟೇ ಆಗ್ಯದ. ಸೊ ಈಗ ಇವತ್ತು ಹೋಗಿ ಅವರೆಲ್ಲ ನೀವು ವೆಕೇಟ್ ಮಾಡಬೇಕು ಅಂತ ಹೇಳಕತ್ತಾರ. ಅಂದ್ರೆ ಈಗೇನೋ ಒಂದು ತುಫಾನ್ ನಡೆದು ಬಿಟ್ಟದ, ಏನೋ ಒಂದು ನಡೆದು ಬಿಟ್ಟದ, ಅದ್ರಾಗ ಇದೊಂದು ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತೇಳಿ. ಅದಕ್ಕೆ ನಮ್ದು ವಿರೋಧ ಇಲ್ಲ, ನೀವು ವೆಕೇಟ್ ಮಾಡಿಸಿರಲ್ಲ, ವೆಕೇಟ್ ಮಾಡಿಸ್ರಿ. ಬಟ್ ನೀವು ಹದಿಮೂರು ವರ್ಷ ಸುಮ್ಮನೆ ಕುಂತು ಈಗ ತಕ್ಷಣ ನೀವು ವೆಕೇಟ್ ಮಾಡಬೇಕು ಅಂತ ಹೇಳಿದ್ರೆ ಬರೀ ಮಳಿಗೆಗಳು ಅಷ್ಟೇ ಇಲ್ಲ, ಅಲ್ಲಿ ಸುಮಾರು ನಲವತ್ತೈದು ಕುಟುಂಬಗಳು ಆ, ನಿವೇಶನ ರಹಿತರು ಅಲ್ಲಿ ಜೀವನ ಮಾಡಕತ್ತಾರ. ಸೊ ನೀವು ಈಗ ಹನ್ನೆರಡು ತಾಸು ಟೈಮ್ ಕೊಟ್ಟು ಒನ್ ಟೂ ತ್ರೀ ಗೋ ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಅದಕ್ಕೆ ಪಿ ಡಬ್ಲ್ಯೂ ಡಿ ಕ್ಯಾಂಪಿನ ನೀರಾವರಿ ಇಲಾಖೆಯಲ್ಲಿ ಹಾಕೊಂಡಿರುವಂಥ ನಿವೇಶನ ಏನು ಇದಾರ ನಿವೇಶನ ರಹಿತರು, ಅವರನ್ನ ವೆಕೇಟ್ ಮಾಡೋದಕ್ಕೆ ನೀವು ಮಿನಿಮಮ್ ಒಂದು ಎರಡು ದಿನ ಆದರೂ ಅವರಿಗೆ ಕಾಲಾವಕಾಶ ಕೊಡಬೇಕು. ಅದರ ಜೊತೆಗೆ ಅವರೆಲ್ಲರೂ ನಿರಾಶ್ರಿತ ನಿವೇಶನ ರಹಿತರದರ ಆಶ್ರಯ ಯೋಜನೆಯಲ್ಲಿ ಅಲ್ಲಿ ಯಾರೆಲ್ಲ ನಿವೇಶನ ರಹಿತರದರ ಅವರು ಮನೆಗಳು ವಾಸ ಮಾಡಕತ್ತಾರ, ಶೆಡ್ಗಳು ಹಾಕೊಂಡದಾರ, ಅವರಿಗೆ ಆ ಪರ್ಯಾಯ ವ್ಯವಸ್ಥೆ ಆಶ್ರಯ ಯೋಜನೆಯಲ್ಲಿ ಮನೆಗಳನ್ನ ಕೊಡಬೇಕು. ಮತ್ತೆ ಈಗ ನಾವೇನು ಹೇಳಿವಿ, ಎಲ್ಲೆಲ್ಲಿ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಕ್ಕೆ ಅವಕಾಶ ಅದ ಅಂತೇಳಿ, ಅದೇ ರೀತಿ ಈಗ ಅಲ್ಲಿ ಯಾರೆಲ್ಲ ಆ, ವ್ಯಾಪಾರ ಮಾಡಕತ್ತಿದ್ರು. ಅವ್ರಿಗೂ ಸಹಿತ ಆ, ಅದೇ ರೋಡ್ ಸೈಡ್ ಏನಪ್ಪ ಅಂದ್ರೆ ಹತ್ತು ಹದಿನೈದರ ಮಳಿಗೆ ಹಾಕೊಂಡು ಅವರಿಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂದ್ರೆ ಬಾಡಿಗೆ ಮಳಿಗೆಗಳನ್ನು ಕೊಡೋದ್ರ ಮೂಲಕ ಈ ಸುಮಾರು ಒಂದು ಒಂದು ಸಾವಿರ ಕುಟುಂಬಗಳೇನು ಈಗ ಬೀದಿ ಪಾಲಾಗ್ಯಾವ, ಅವರಿಗೆ ಒಂದು ವ್ಯವಸ್ಥೆನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತೀವಿ. ಮತ್ತು ಪರ್ಯಾಯ ವ್ಯವಸ್ಥೆನ ಈ ಎಲ್ಲ ವಿಭಾಗದಲ್ಲಿ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಪ- ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸಿ ಪಿ ಎಂ ಪಕ್ಷ ಒಂದು ಬೀದಿಗಿಳಿದು ಹೋರಾಟನ ಮಾಡಬೇಕಾಗ್ತದ. ಅದಕ್ಕೆ ಅಧಿಕಾರಿಗಳು ಅವಕಾಶ ಕೊಡ್ಲಾರ್ದಂಗ ಇರುವಂಥ ವ್ಯವಸ್ಥೆಯನ್ನ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ.